ಕವಿತೆ ಸಾಲುಮರದ ನೆರಳು ತಿಮ್ಮಕ್ಕ. ರಚನೆ V M. Pavadi gowdar, vempa, ನಿವೃತ್ತ ಉಪನ್ಯಾಸಕರು, ಗದಗ.
ಸಾಲುಮರದ ನೆರಳು ತಿಮ್ಮಕ್ಕ. ಸಾಲು ಸಾಲು ಮರವ ಬೆಳೆಯಿಸಿ ಖಗಸಂಕುಲಕ್ಕೆ ಹಕ್ಕಿಗಿಲಕಿ ಹಿಡಿಸಿದಾಕೆ. ಜಾಲ ಜಾಲದಲಿ ವನಸುಮಗಳನ್ನು ಹೆಣೆದು ದುಂಬಿ ಭ್ರಮರಂಗೆ ಝೇಂಕಾರ ನುಡಿಸಿದಾಕೆ. ಮಲೆ ಮಲೆಯ ವೃಕ್ಷ ಸಂಕುಲವ ಬೆಳೆಯಿಸಿ ವನ್ಯಜೀವಿಂಗೆ ಗಾಂಧಾರ ಮುದವ ನೀಡಿದಾಕೆ. ಇಲೆಗೆ ಮಳೆ ಹರಿಸಿ ನೊರೆ ತೊರೆ ವಾಹಿನಿಂಗೆ ಜಲತರಂಗ ನುಡಿಸಿದಾಕೆ. ಬಸುರಿಯ ಬಸುರಲಿ ಹಸಿರುವಿನ ಉಸಿರನು ನೀಡಿದ ಜನ್ಮದಾತೆ. ವಟವೃಕ್ಷದ ಬಿಳಿಲಿನ ಜಡೆ ಹೆಣೆದು ಸೊಬಗನು ನೀಡಿದ ವನದೇವತೆ. ಚೂತವನ ಮಾಮರಕ್ಕೆ ರಸಾಲ ರಸದ ಔತಣ ನೀಡಿದ ಅನ್ನಪೂರ್ಣೆ. ಬ್ಯಾಸಗಿ ದಿವಸದ ಬ್ಯಾಸರಕಿ ಕಳೆಯಲು ತಂಪಿನ ನೆರಳನು ನೀಡಲು ಬೇವು ಹೊಂಗೆಯನು ಬೆಳೆಯಿಸಿದ ಆಶ್ರಯದಾತೆ. ಸಿರಿಗಂಧ ಕೊರಳೊಳಗೆ ಗಂಧ ತೈಲವನುಣಿಸಿ ಸೌರಭ ನೀಡಿದ ಸುಗಂಧಮಾತೆ. ಬರಡು ಭುವಿಯಲಿ ಹಸಿ ಹಸುರಿನ ಕಚ್ಚಿ ಬೆಳೆಯಿಸಿ ಹಸನಾದ ಹಸುರಿನ ನಗೆಯನು ಚೆಲ್ಲಿದ ಆನಂದ ಮಾತೆ. ನಿನ್ನೀ ನಡೆಯ ನೆರಳಲಿ ನಡೆಯುವ ಭಾಗ್ಯ ನಮ್ಮದಾಗಲಿ ತಾಯಿ, ನಮ್ಮದಾಗಿರಲಿ, ಸಕಲ ಜೀವಿಂಗೂ ಆಗಿರಲಿ.